ಜಿಮ್ನಾಗ ಇವತ್ತೇನು ನಮ್ಮ ಆಶ್ರಯ ಬಡಾವಣೆಯಲ್ಲಿ ward number two Rajesh gym Rajesh ಅವ್ರದ್ದು ಹುಟ್ಟುಹಬ್ಬ ಇವತ್ತು ಸಂಜೆ ಆರೂವರೆಗೆ ನಮ್ಮೊಂದು ಸ್ನೇಹಿತರು ಹಾಗೂ ಜಿಮ್ ರಾಜೇಶ್ ಅವರ ಅಭಿಮಾನ ಯುವಕರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಇವತ್ತು ಹುಟ್ಟುಹಬ್ಬನ ಯಶಸ್ವಿ ಮಾಡಿಸ್ಬೇಕು. ಅದೇ ರೀತಿಯಲ್ಲಿ ಹಳೇ ಹಳೆ ಒಂದು ಕ್ರೀಡಾಪಟು ಇವತ್ತು ಚಿಂತಾಮಣಿ ನಗರದಲ್ಲಿ ಒಂದು ಜಿಮ್ ಅಶೋಕಣ್ಣ ಅವರ ನೇತೃತ್ವದಲ್ಲಿ ಒಂದು ಜಿಮ್ ತರಬೇತಿ ನೀಡ್ತಾ ಇದ್ರು. ಇವತ್ತು ಅವರೇ ಒಂದು ನಮ್ಮ ಒಂದು ಆ, ಚಿಂತಾಮಣಿ ನಗರದಲ್ಲಿ ನಾರಕುಂಟೆಯಲ್ಲಿ ಒಂದು ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡಿಕೊಂಡು ಅನೇಕ ಯುವಕರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇವತ್ತು ಏನು ಹುಡುಗರು, ಯುವಕರು ಸುಮ್ ಸುಮಾರು ಜನ ಅನೇಕ ಕಡೆ ಎಲ್ಲ ಚಟುವಟಿಕೆಗಳು ತುಂಬ ಹೇಳ್ಬಾರ್ದು ಅಂತ ಒಂದು ಇದಿದೆ. ಇವತ್ತು ರಾಜೇಶ್ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರು ಎಲ್ಲರೂ, ಅನೇಕ ಕಡೆ ಇರುವಂಥ ಸ್ನೇಹಿತರು, ನಮ್ಮ ತಾಲೂಕಾದ್ಯಂತ ಜನರೆಲ್ಲರೂ ಈ ಒಂದು ಹುಟ್ಟುಹಬ್ಬಕ್ಕೆ ಬರಬೇಕಾಗಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.